ಮಾಧ್ಯಮದ ಸ್ನೇಹಿತರೆ ಈ ದಿನದ ಪತ್ರಿಕಾಗೋಷ್ಠಿಯಲ್ಲಿ ನನ್ನೊಂದಿಗೆ ನಮ್ಮ ಹಿರಿಯ ನಾಯಕರು ನಾಲ್ಕು ಬಾರಿ ಲೋಕಸಭಾ ಸದಸ್ಯರಾಗಿ ಮತ್ತು ಶಾಸಕರಾಗಿ ಕಾರ್ಯವನ್ನು ನಿರ್ವಹಿಸಿರುವಂತ ಪಿ ಸಿ ಮೋಹನ್ ಅವರು ಹಾಗೂ ನಮ್ಮ ಜಯನಗರದ ಶಾಸಕರು ಮತ್ತು ಬೆಂಗಳೂರು ದಕ್ಷಿಣ ಭಾರತೀಯ ಜನತಾ ಪಾರ್ಟಿ ಜಿಲ್ಲೆಯ ಅಧ್ಯಕ್ಷರಾಗಿರುವಂಥ ಸನ್ಮಾನ್ಯ ರಾಮಮೂರ್ತಿಯವರು ನಮ್ಮ ಬೆಂಗಳೂರು ಕೇಂದ್ರ ಜಿಲ್ಲೆಯ ಅಧ್ಯಕ್ಷರಾಗಿರುವಂತಹ ಸನ್ಮಾನ್ಯ ಸರ್ಬಲಿರು ಆತ್ಮೀಯ ಮಾಧ್ಯಮ ಸ್ನೇಹಿತರೆ ಒಪ್ ಒಪ್ಪಿನ ಸಂಬಂಧ ಸಂಬಂಧಿತವಾಗಿ ಈಗಾಗಲೇ ಇಡೀ ದೇಶದ ಗಮನ ಸೆಳೆದಿರುವಂಥದ್ದು ವಿಶೇಷವಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಏನೊಂದು ಆಸ್ತಿಯ ಸಂಬಂಧಿತವಾಗಿ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಸಮಯದಿಂದಲೂ ಏನೊಂದು ತುಸ್ತಿಕ ರಾಜಕಾರಣವನ್ನ ಮಾಡಿ ಓಲೈಕೆ ರಾಜಕಾರಣವನ್ನ ಒಂದು ಮುಸಲ್ಮಾನ್ ಸಮುದಾಯವನ್ನೇ ಉಸ್ಕೊಳ್ಳುವಂಥ ಏನು ಪ್ರಯತ್ನಗಳನ್ನು ಅಧಿಕಾರವನ್ನು ಸಂಪೂರ್ಣವಾಗಿ ದುರ್ಬಳಕೆಯನ್ನು ಮಾಡಿ ಕೇಂದ್ರದ ಹೊಸ ಕಾನೂನು ಬರುವಂತ ಒಂದು ಹಿನ್ನೆಲೆಯಲ್ಲಿ ತ್ವರಿತವಾಗಿ ಎಲ್ಲೆಲ್ಲಿ ರೈತರ ಆಸ್ತಿಗಳನ್ನು ಮಠ ಮಂದಿರಗಳನ್ನು ಶಾಲೆಗಳನ್ನು ಒಪ್ಪಿನ ಆಸ್ತಿಯಾಗಿ ವಶಪಡಿಸಿಕೊಳ್ಳಿಕ್ಕೆ ಮಾಡಿದಂತಹ ಪ್ರಯತ್ನ ಇಡೀ ನಾಡಿನ ಜನತೆಗೆ ಗೊತ್ತಿರುವಂಥದ್ದು ಈ ವಿಚಾರದಲ್ಲಿ ಈಗಾಗಲೇ ಜನ ಜಾಗೃತಿಯಾಗಿ ಕೆಲವು ಜನರು ಜಾಗೃತಿ ಯಾವ ರೀತಿ ಒಪ್ ತನ್ನ ಅಧಿಕಾರ ದುರ್ಬಳಕೆಯನ್ನು ಮಾಡ್ತಿದ್ದಾರೆ ಕಾಂಗ್ರೆಸ್ ಸರ್ಕಾರದ ಕಾಂಗ್ರೆಸ್ ಸರ್ಕಾರ ತನ್ನ ಅಧಿಕಾರ ದುರ್ಬಳಕೆಯನ್ನು ಮಾಡ್ತಿದ್ದಾರೆ ವಿಶೇಷವಾಗಿ ಜಮೀರ್ ಅಹಮದ್ ಖಾನ್ ಅವರು ಯಾವ ರೀತಿ ಆ ಇಲಾಖೆನ ನಿರ್ವಹಣೆಯನ್ನು ಮಾಡ್ತಾ ಎಲ್ಲ ಕಡೆನೂ ಮುಖ್ಯಮಂತ್ರಿಗಳ ಒಂದು ಆದೇಶ ತ್ವರಿತವಾಗಿ ಎಲ್ಲ ಇಂಡೀಕರಣ ಮಾಡಬೇಕು ಕಾಲಂ ನಂಬರ್ ಒಂಬತ್ತು ಹನ್ನೊಂದರಲ್ಲಿ ಎಲ್ಲ ಟಿ ಸಿಗಳನ್ನು ಎಂಟ್ರಿ ಮಾಡಬೇಕು ಅನ್ನುವಂಥ ಈ ಪ್ರಯತ್ನಗಳನ್ನು ಮಾಡಿರುವಂಥದ್ದು ಈಗೆಲ್ಲ ನಾವು ನೋಡಿದ್ವಿ ಖಂಡಿತ ಈ ವಿಚಾರದಲ್ಲಿ ಈಗಾಗಲೇ ಸಾಕಷ್ಟು ಹೋರಾಟವನ್ನ ಭಾರತೀಯ ಜನತಾ ಪಾರ್ಟಿ ಮಾಡಿರುವಂತದ್ದಿದೆ ಜನಜಾಗೃತಿ ಧರಣ ಹೋರಾಟ ಮತ್ತು ಸರ್ಕಾರದ ಗಮನವನ್ನು ಸೆಳೆದು ಸರ್ಕಾರದ ಮೇಲೆ ಸಾಕಷ್ಟು ಒತ್ತಡವನ್ನ ಹೇರುವಂತಹ ಕೆಲಸಗಳು ಈಗಾಗಲೇ ನಡೆದಿರುವಂತದ್ದಿದೆ ಈ ಹಿನ್ನೆಲೆಯಲ್ಲಿ ಇವಾಗೇನು ಕಾಂಗ್ರೆಸ್ ಸರ್ಕಾರ ನೋಟಿಸ್ ಅನ್ನು ಹಿಂದೆ ಪಡೆಯುವಂತ ಮಾಡಿದ್ದಾರೆ ನೋಟಿಸ್ ಅನ್ನ ಹಿಂದೆ ಪಡೆಯುವಂತ ಮಾಡಿದ್ದಾರೆ ನೋಟಿಸ್ ಅನ್ನು ಹಿಂದೆ ಪಡೀಲಿಕ್ಕೆ ಈಗಾಗಲೇ ಸೂಚನೆಯನ್ನು ಕೊಟ್ಟಿದ್ದಾರೆ ಆದರೆ ಬಹಳ ಮುಖ್ಯವಾಗಿ ಏನೊಂದು ಆರ್ ಟಿ ಗಳಲ್ಲಿ ಎಂಟ್ರಿಗಳಾಗಿದೆ ಮತ್ತು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರ ಈ ಗೆಸೆಟ್ ಅನ್ನು ಹಿಂದೆ ಪಡಿಬೇಕು ಅನ್ನುವಂಥದ್ದು ನಮ್ಮ ಒತ್ತಾಯವಾಗಿದೆ ಈ ದಿಕ್ಕಲ್ಲಿ ಇನ್ನೂ ಬಹಳ ಪ್ರಬಲವಾಗಿ ಹೋರಾಟ ಹಾಕಬೇಕು ಅನ್ನುವಂಥದ್ದು ಇವತ್ತು ನಮ್ಮ ಪಕ್ಷದಲ್ಲಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ಬಹಳ ಸ್ಪಷ್ಟವಾಗಿ ನಿರ್ಧಾರವನ್ನು ತಗೊಂಡು ಇದಿಕ್ಕಿನಲ್ಲಿ ನಮ್ಮ ಭೂಮಿ ನಮ್ಮ ಹಕ್ಕು ಶೀರ್ಷಿಕೆ ಅಡಿಯಲ್ಲಿ ಜನಾಂದೋಲನ ಜಾಗೃತಿ ಆಂದೋಲನವನ್ನು ಮಾಡೋಕ್ಕೆ ಈಗಾಗಲೇ ನಿಶ್ಚಯನ ಮಾಡಿ ಏನೊಂದು ಈ ತಿಂಗಳು ಡಿಸೆಂಬರ್ ತಿಂಗಳು ನವೆಂಬರ್ ಇಪ್ಪತ್ತೊಂದು ಇಪ್ಪತ್ತೆರಡನೇ ತಾರೀಕು ನವೆಂಬರ್ ಇಪ್ಪತ್ತೊಂದು ಇಪ್ಪತ್ತೆರಡು ಎಲ್ಲ ತಾಲೂಕು ಕಾಶೀಲ್ದಾರ ಕಚೇರಿ ಮತ್ತು ಜಿಲ್ಲಾಧಿಕಾರಿಗಳ ಕಚೇರಿಗಳ ಮುಂದೆ ದಿನವಿಡೀ ಪ್ರತಿಭಟನೆಯನ್ನು ಮಾಡಿ ಜನಜಾಗೃತಿಯನ್ನು ಮಾಡಿ ಅದರ ಜೊತೆಯಲ್ಲೇ ಎಲ್ಲ ಅರ್ಜಿಗಳ ಸ್ವೀಕಾರ ಮಾಡುವಂಥದ್ದು ಯಾರ್ಯಾರು ಇಂಥ ಸಮಸ್ಯೆಗೆ ಒಳಗಾಗಿದ್ದಾರೆ ಎಲ್ಲೆಲ್ಲಿ ಈ ರೀತಿ ಒಪ್ಪಿನ ಅಧಿಕಾರ ದುರ್ಬಳಕೆಯನ್ನ ಮಾಡಿಕೊಂಡು ಒಂದು ಸ್ಪೆಷಲ್ ಆಕ್ಟ್ ಇದೆ ಆ ಸ್ಪೆಷಲ್ ಆಕ್ಟಿನ ಅಧಿಕಾರ ದುರ್ಬಳಕೆ ಮಾಡಿ ಈ ಶೋಷಣೆಗೆ ಒಳಗಾದಂತ ಜನರ ನೆರವಿಗೆ ಬರಲಿಕ್ಕೆ ಮಾಹಿತಿಯನ್ನು ಕಲೆ ಹಾಕಲಿಕ್ಕೆ ಈ ಒಂದು ದಿನವಿಡೀ ಕಾರ್ಯಕ್ರಮವನ್ನು ನವೆಂಬರ್ ಇಪ್ಪತ್ತೊಂದು ಇಪ್ಪತ್ತೆರಡು ಮಾಡುವಂತದ್ದಾಗುತ್ತೆ ಎಲ್ಲಾ ಜಿಲ್ಲಾ ಅಧಿಕಾರಿಗಳ ಕಚೇರಿ ಎದುರಲ್ಲಿ ಮತ್ತು ತಹಶೀಲ್ದಾರ್ ಆಫೀಸಿನ ಎದುರಲ್ಲಿ ಬೆಂಗಳೂರಿನಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ಇದನ್ನು ನಿಗದಿ ಮಾಡುವಂಥದ್ದಾಗಿದೆ ಫ್ರೀಡಂ ಪಾರ್ಕ್ ಅಲ್ಲಿ ಈ ಒಂದು ಹೋರಾಟ ಒಂದು ದಿನದ ಕಾಲದಲ್ಲಿ ಇದರ ಜೊತೆಯಲ್ಲೇ ಈಗಾಗಲೇ ಮೂರು ತಂಡವನ್ನ ಮಾಡುವಂಥದ್ದಾಗಿದೆ ನಮ್ಮ ಪಕ್ಷದಲ್ಲಿ ಎಲ್ಲ ವರಿಷ್ಠರ ಒಳಗೊಂಡಂತೆ ಕೇಂದ್ರ ಸರ್ಕಾರದ ಸಚಿವರು ಮತ್ತು ನಮ್ಮ ಎಲ್ಲ ಪ್ರಮುಖರು ಮಾಜಿ ಮುಖ್ಯಮಂತ್ರಿಗಳು ಹಿರಿಯರು ವರಿಷ್ಠರು ಎಲ್ಲ ದಿಗ್ಗಜರನ್ನ ಒಳಗೊಂಡಂತೆ ಮೂರು ತಂಡಗಳು ಒಂದು ತಂಡದ ನೇತೃತ್ವವನ್ನು ನಮ್ಮ ರಾಜ್ಯದ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರಾಗಿರುವಂಥ ಸನ್ಮಾನ್ಯ ವಿ ವೈ ವಿಜೇಂದ್ರ ಯಡಿಯೂರಪ್ಪನವರ ಒಂದು ನೇತೃತ್ವ ನಮ್ಮ ಪ್ರತಿಪಕ್ಷದ ನಾಯಕರಾಗಿರುವಂತಹ ಸನ್ಮಾನ್ಯ ಆರೋಶ್ ನೇತೃತ್ವ ಹಾಗೆ ಮೂರನೇ ತಂಡ ನಮ್ಮ ವಿಧಾನ ಪರಿಷತ್ತಿನ ಪ್ರತಿಪಕ್ಷದ ನಾಯಕರಾಗಿರುವಂತಹ ಚೆಲ್ವಾದಿ ನಾರಾಯಣಸ್ವಾಮಿ ಅವರ ನಾಯಕತ್ವದಲ್ಲಿ ಮೂರು ತಂಡಗಳನ್ನು ಮಾಡುವಂಥದ್ದಾಗಿದೆ ಮೂರು ತಂಡಗಳು ಡಿಸೆಂಬರ್ ಮೊದಲನೇ ವಾರದಲ್ಲಿ ಇಡೀ ರಾಜ್ಯ ಉದ್ದಾಗಲದಲ್ಲಿ ಪ್ರವಾಸ ಮಾಡುವಂಥದ್ದಾಗುತ್ತೆ ಎಲ್ಲ ರೈತರಗಳನ್ನು ರೈತರನ್ನ ಮಠಮಂದಿರ ಮಠಾಧೀಶರುಗಳನ್ನು ಇತರ ಸಾರ್ವಜನಿಕ ಸ್ಥಳಗಳನ್ನೆಲ್ಲ ಏನು ಇವತ್ತು ಒಕ್ಕಿನ ಅಂತ ಘೋಷಣೆಯನ್ನು ಮಾಡಿ ಆ ಐಡೀಕರಣವನ್ನು ಏನು ಮಾಡಿದರೆ ಆ ವಿಚಾರದಲ್ಲಿ ಎಲ್ಲರ ಸ್ವೀಕರಿಸಿ ಕುಂದುಕೊರತೆಗಳನ್ನು ಕೇಳಿ ಹೇಗೆ ಪರಿಣಾಮಕಾರಿಯಾಗಿ ಮಾಹಿತಿ ಪಡೆದು ಪರಿಣಾಮಕಾರಿಯಾಗಿ ಇವತ್ತು ಆ ವಿಚಾರವನ್ನ ಮಂಡಿಸಲಿಕ್ಕೆ ಬರುವಂತ ಚಳಿಗಾಲ ಚಳಿಗಾಲದ ಅಧಿವೇಶನ ಡಿಸೆಂಬರ್ನಲ್ಲಿ ನಡೆಯುವಂತ ಅಧಿವೇಶನದಲ್ಲಿ ಆ ನೈತಿಕ ವಿಚಾರವನ್ನು ಒಂದು ಪರಿಣಾಮಕಾರಿಯಾಗಿ ಮಂಡಿಸುವಂತ ಜನರ ಪರವಾಗಿ ಈ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಲಿಕ್ಕೆ ಈ ಸಮಸ್ತ ಮಾಹಿತಿಯನ್ನ ಪಡೀಲಿಕ್ಕೆ ಮತ್ತು ಜನರ ಆಹ್ವಾನವನ್ನು ಸ್ವೀಕರಿಸಿ ಈ ಮೂರು ತಂಡಗಳು ಎಲ್ಲ ಕಡೆನೂ ಡಿಸೆಂಬರ್ ಮೊದಲನೇ ವಾರ ಪ್ರವಾಸ ಮಾಡುವಂಥದ್ದಾಗುತ್ತೆ ತದನಂತರ ಏನೊಂದು ಅಧಿವೇಶನದ ಮುಂಚೆ ಬೃಹತ್ ಸಮಾವೇಶ ಬೆಳಗಾವಿಯಲ್ಲಿ ಬೃಹತ್ ಸಮಾವೇಶ ಈ ವಕ್ಫಿನ ವಿಚಾರದಲ್ಲಿ ಒಂದು ಬೃಹತ್ ಸಮಾವೇಶವನ್ನು ಆಯೋಜನೆ ಮಾಡುವಂಥದ್ದಾಗುತ್ತೆ ಇಲ್ಲಿ ಬಹಳ ಸ್ಪಷ್ಟವಾಗಿ ಈ ಒಂದು ಕಾಂಗ್ರೆಸ್ ಸರ್ಕಾರಕ್ಕೆ ಮತ್ತು ವಕ್ಫ್ ಬೋರ್ಡಿಗೆ ಬಹಳ ಸ್ಪಷ್ಟ ಸಂದೇಶ ಈ ರೀತಿ ಅಧಿಕಾರ ದುರ್ಬಳಕೆಯನ್ನು ಮಾಡ್ತಿರೋ ವಿಚಾರದಲ್ಲಿ ತಕ್ಷಣ ಕ್ರಮವನ್ನು ವಹಿಸಿ ಎಲ್ಲ ಏನು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರ ಗೆಜೆಟ್ ನೋಟಿಫಿಕೇಶನ್ ಹಿಂದೆ ಆರ್ ಆರ್ಟಿ ಸಿ ಆರ್ಟಿ ಸಿಗಳಲ್ಲಿ ಮಾಡಿರುವಂತಹ ಎಲ್ಲ ರೆಂಟ್ಗಳನ್ನ ಹಿಂದೆ ಪಡಿಬೇಕು ಒಂದು ಏನೊಂದು ನೂರಾರು ವರ್ಷದಿಂದ ತಮ್ಮ ಭೂ ಒಳೆಯರಾಗಿ ತಮ್ಮ ಬದುಕನ್ನು ಕಟ್ಟಿಕೊಂಡಿರುವಂತಹ ರೈತರಾಗ್ಲಿ ನಮ್ಮ ಐತಿಹಾಸಿಕ ಸ್ಥಳಗಳಾಗ್ಲಿ ಇವೆಲ್ಲವನ್ನೂ ಹಿಂತಿರುಗಿಸುವಂತದಾಗಬೇಕು ಅನ್ನುವಂಥದ್ದನ್ನ ಬಹಳ ಸ್ಪಷ್ಟ ಸಂದೇಶ ಕೊಡಲಿಕ್ಕೆ ಮಾಡುವಂಥ ಒಂದು ಕಾರ್ಯಕ್ರಮ ಆಗಿರುತ್ತೆ ಅದರ ಜೊತೆಯಲ್ಲೇ ಇನ್ನ ಈಗಾಗಲೇ ಪ್ರತಿಯೊಂದು ಜಿಲ್ಲೆಯಲ್ಲೂ ಒಂದು ಐದು ಸದಸ್ಯರ ತಂಡವನ್ನು ಈಗಾಗಲೇ ಮಾಡುವಂಥದ್ದಾಗಿದೆ ರೈತರ ಈ ತಂಡದಲ್ಲಿ ರೈತರು ವಕೀಲರು ಇನ್ನಿತರ ಪ್ರಮುಖ ವ್ಯಕ್ತಿಗಳನ್ನು ಒಳಗೊಂಡಂತೆ ಆ ಜಿಲ್ಲೆಯಲ್ಲಿ ಐದು ಜನರ ಈ ತಂಡ ಎಲ್ಲ ರೈತರನ್ನ ಭೇಟಿಯಾಗಿ ಈಗಾಗಲೇ ಎಲ್ಲೆಲ್ಲಿ ಈ ರೀತಿ ಅನ್ಯಾಯಕ್ಕೆ ಒಳಗಾದಂಥ ಶೋಷಣೆಗೆ ಒಳಗಾದಂಥ ವ್ಯಕ್ತಿಗಳನ್ನ ಸಂಪರ್ಕವನ್ನು ಮಾಡಿ ಅವರ ಅರ್ಜಿಗಳನ್ನ ಅಹವಾಲುಗಳನ್ನು ಸ್ವೀಕರಿಸಿ ಯಾವ ರೀತಿ ಅನ್ಯಾಯ ನಡೆದಿದೆ ಯಾವ ರೀತಿ ವಕ್ಫ್ ಬೋರ್ಡು ತನ್ನ ಅಧಿಕಾರ ದುರ್ಬಳಕೆಯನ್ನು ಮಾಡಿಕೊಂಡು ತನ್ನ ಆಸ್ತಿಯಾಗಿ ಘೋಷಣೆ ಮಾಡಿಕೊಂಡಿರುವಂಥದ್ದು ಈ ಎಲ್ಲ ವಿಚಾರಗಳನ್ನ ತಿಳ್ಕೊಳ್ಳಿಕ್ಕೆ ಮಾಹಿತಿಯನ್ನು ಪಡಿಲಿಕ್ಕೆ ಈಗಾಗಲೇ ಐದು ಜನರ ತಂಡ ಪ್ರತಿಯೊಂದು ಜಿಲ್ಲೆಯಲ್ಲೂ ಈಗಾಗಲೇ ರಚಿಸಿ ರಚನೆ ಮಾಡುವಂಥದ್ದಾಗಿದೆ ಈ ಒಂದು ನಮ್ಮ ಭೂಮಿ ನಮ್ಮ ಹಕ್ಕು ಶೀರ್ಷಿಕೆ ಅಡಿಯಲ್ಲಿ ಇವತ್ತೇನು ಎಲ್ಲ ಕಡೆನೂ ಮೂರು ತಂಡಗಳು ಪ್ರವಾಸ ಮಾಡಿ ಆ ಜನರ ಮಧ್ಯದಲ್ಲಿ ಭೇಟಿ ಕೊಟ್ಟು ಎಲ್ಲ ಮಾಹಿತಿಗಳನ್ನು ಪಡೆದು ಆ ಒಂದು ನೈಜ ವರದಿಯನ್ನು ಮತ್ತು ನೈಜ ವಿಚಾರವನ್ನು ಬಹಳ ಪರಿಣಾಮಕಾರಿಯಾಗಿ ಒಂದು ಸದನದಲ್ಲಿ ವಾರ ಡೇಟು ಒಟ್ಟು ಮೊದಲನೇ ವಾರದಲ್ಲಿ ಈಗಿನ ಡಿಸೆಂಬರ್ ಒಂಬತ್ತನೇ ತಾರೀಕು ಸದನ ಪ್ರಾರಂಭ ಆಗುವಂಥದ್ದಾಗುತ್ತೆ ಈ ಮುಂಚೆ ಒಂದು ವಾರ ಕಾಲ ಪ್ರಾಬ್ಲಿ ಹೆಚ್ಚು ಕಡಿಮೆ ಒಂದನೇ ತಾರೀಕು ಸ್ಟಾರ್ಟ್ ಆಗ್ಬೋದು ಡೇಟ್ ಇನ್ನೂ ಬಹಳ ಸ್ಪೆಸಿಫಿಕ್ ಆಗಿ ಒಂದು ವಾರ ಮುಂಚೆನೇ ಸ್ಟಾರ್ಟ್ ಆಗುತ್ತೆ ಅದ ನಂತರ ಸಮಾವೇಶ ಇರುತ್ತೆ ಗೃಹ ಸಮಾವೇಶ ಇರುತ್ತೆ ಪ್ರಭು ಅದು ಒಂಬತ್ತನೇ ತಾರೀಕು ಇರುತ್ತೆ ಡೇಟ್ ಎಲ್ಲ ಹೇಳ್ತಾರೆ ನಾನು ಬಹಳ ಸ್ಪಷ್ಟ ಡೇಟ್ ಕೊಡೋಕ್ಕಾಗಲ್ಲ ಟೆಂಟೆಟಿವ್ ನಾನು ಹೇಳಿದ್ದೀನಿ